ದ್ವಾರನಕುಂಟೆ ಲಕ್ಷ್ಮಣ್ ಸರ್ ಅಂದರೆ ನಮ್ಮ ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲರ ಹೃದಯದಲ್ಲಿ ಈ ಹೆಸರನ್ನ ಮನೆ ಮಾತಾಗಿ ಇರುವಂತಹದ್ದು ಅಂದರೆ ತಪ್ಪಾಗಲಾರ್ದು. ಬಹಳ ಸರಳ, ಸಜ್ಜನಿಕೆಯ, ಸೌಮ್ಯ ಸ್ವಭಾವದ ಮನುಷ್ಯ ಅಂದರೆ ನಮ್ಮ ಲಕ್ಷ್ಮಣ್ ಸರ್. ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ ತಂದೆ ಮಗ ಸೇರಿ ಅವತ್ತಿನ ದಿನ ನಮ್ಗಳ ಜೊತೆ ಇದ್ದು ಕಾರ್ಯಕ್ರಮ ಯಶಸ್ವಿ ಆಗೋರು ಕೊನೆ ಹಂತದವರೆಗೂ ಇದ್ದು ಹೋಗಿರೋದನ್ನ ನಾವು ನೋಡಿದ್ದೀವಿ. ಹಾಗೆಯೇ ಈ ಒಂದು ವಿದ್ಯಾದಾನದ ವಿಚಾರದಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ಮೂವತ್ತು ವರ್ಷ ಸತತ ಸೇವೆ ಮಾಡಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದೆ, ಕಳಂಕ ಬರದೆ ಇಂಥ ಒಂದು ಗುರುಗಳು ನಾವು ನೋಡೋದು ಅಪರೂಪ ಅಂತ ನಾನಾದರೂ ಭಾವಿಸ್ತಾ, ಭಗವಂತ ಅವ್ರಿಗೆ ಇನ್ನೂ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸುವಂಥ ಶಕ್ತಿಯನ್ನು ಇನ್ನು ಹೆಚ್ಚಿಂದ ಕೊಡಲಿ. ಇಲ್ಲಿಗೆ ನಿಮ್ಮ ಒಂದು ವೃತ್ತಿ ಕೊನೆ ಅಂತ ಅಂದ್ಕೋಬಾರ್ದು, ನೀವು ಮುಂದುವರಿಬೇಕು. ಇನ್ನು ಮುಂದೆ ನೀವು ಫ್ರೀಯಾಗಿರ್ತೀರಾ, ಯಾಕಂದ್ರೆ ನಿಮ್ದೊಂದು ಜವಾಬ್ದಾರಿ ಶಿಕ್ಷಕ ಏನು ವೃತ್ತಿಯಿಂದ ಇವತ್ತು ನೀವು ನಿವೃತ್ತಿಯಾಗಿದ್ದೀರಾ. ಇನ್ನು ಸ ನಿಮಗೆ ಯಾರದೇ ಒಂದು ನಿಬಂಧನೆಗಳು ನಿರ್ಬಂಧ ಇರೋದಿಲ್ಲ. ಹಾಗಾಗಿ ಇನ್ನು ಹೆಚ್ಚಿನದಾಗಿ ನೀವು ಯಾವುದೇ ಸಂಘ ಸಂಸ್ಥೆ ಕನ್ನಡದ ಬಗ್ಗೆ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ ವಿಚಾರದಲ್ಲಾಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ವಿಚಾರ ಆಗಲಿ, ಅಂಬೇಡ್ಕರ್ ಅವ್ರ ವಿಚಾರ ಆಗಲಿ, ನಾನು ಬಹಳಷ್ಟು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನೋಡಿದ್ದೀನಿ. ಇಂಥ ವ್ಯಕ್ತಿ ನಮ್ಮ ಹೋಬಳಿಲಿ ನಮಗೆಲ್ಲ ಸಿಕ್ಕಿರೋದು ಒಂದು ಸೌಭಾಗ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸುಮಾರು ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ. ಇದ್ರ ಜೊತೆ ಜೊತೆಗೇನೆ ನಮ್ಮ ಜೊತೆ ಒಡನಾಟವನ್ನು ಇಟ್ಕೊಂಡು ಯಾವುದೇ ಕಾರ್ಯಕ್ರಮಗಳಾಗಲಿ, ಸಾಹಿತ್ಯ ಕಾರ್ಯಕ್ರಮ ಆಗಲಿ, ಯಾವುದೇ ಆದರೂ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರು ನಿವೃತ್ತಿ ಹೊಂದಿದ್ದಕ್ಕೋಸ್ಕರ ಇವತ್ತು ನಾವು ಹುಲಿಕುಂಟೆ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನ ಮಾಡ್ತಿರೋದು ನಮಗೆ ತುಂಬ ಹೆಮ್ಮೆ ಆಗ್ತಿದೆ.
ಎಲ್ಲ ಕಾರ್ಯಕ್ರಮಗಳಲ್ಲಿ, ಸಾಹಿತ್ಯ ಕಾರ್ಯಕ್ರಮಗಳಾಗಿರ್ಬೋದು, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸ್ಕೊಂಡು ಬಂದು ಸುದೀರ್ಘವಾಗಿ ಮೂವತ್ತು ವರ್ಷಗಳ ಸೇವೆಯನ್ನು ತೃಪ್ತಿಕರವಾಗಿ ಸಲ್ಲಿಸಿ, ವಿಶೇಷವಾಗಿ ಅದರಲ್ಲೂ ಸಹ ದೊಡ್ಡೂಲಿಕುಂಟೆ, ಚಿಕ್ಕುಲಿಕುಂಟೆ, ನಿಡಗಟ್ಟೆಯಲ್ಲಿ ಸಹ ಸೇವೆಯನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಸಹ ಇದು ತುಂಬ ಮೆಚ್ಚತಕ್ಕಂಥದ್ದು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಒಂದು ಕಡೆ ಮೂರು ವರ್ಷ ನಾಲ್ಕು ವರ್ಷ ಸೇವೆ ಸಲ್ಲಿಸೋದೇ ಕಷ್ಟ ಒಂದೊಂದು ಶಾಲೆಯಲ್ಲಿ. ಅಂಥದ್ರೊಳಗೆ ಸುದೀರ್ಘವಾಗಿ ಮೂರು ಊರುಗಳಲ್ಲಿ ಮೂರು ಶಾಲೆಗಳನ್ನೇ ತಮ್ಮ ನಿವೃತ್ತಿ ಆಗ್ತಾ ಇರ್ತಕ್ಕ ನಿವೃತ್ತಿ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದಾಯಕವಾದದ್ದು. ಮುಂದಿನ ದಿನಗಳಲ್ಲಿ ಆ ನಿವೃತ್ತಿ ಜೀವನ ಸುಖಕರವಾಗಲಿ, ಅವರೆಲ್ಲ ಕುಟುಂಬವನ್ನು ಆ ದೇವರು ಚೆನ್ನಾಗಿ ಐಶ್ವರ್ಯ ಅಂತ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಹಾಗೆಯೇ ಮುಂದಿನ ದಿನಗಳಲ್ಲಿಯೂ ಸಹ ಅವರು ಸಕ್ರಿಯವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ, ಆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮತ್ತು ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಅದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು.
ದ್ವಾರಕುಂಟೆ ಲಕ್ಷ್ಮಣ್ ಸರ್ ಅವರು ನಮ್ಮ ಹೋಬಳಿ, ತಾಲ್ಲೂಕು ಅಷ್ಟೇ ಅಲ್ಲ, ತುಮಕೂರು ಜಿಲ್ಲೆಯಾದ್ಯಂತ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಒಂದು ಹೆಸರನ್ನು ಗಳಿಸಿ, ಅದೇ ರೀತಿ ಶಿಕ್ಷಕ ವೃತ್ತಿನಲ್ಲಿ ನಿರಂತರವಾಗಿ ಮೂವತ್ತು ವರ್ಷಗಳ ಇನ್ನು ಮುಂದಿನ ದಿನಗಳಲ್ಲಿ ಅವರ ಜೀವನ ಸುಖಕರವಾಗಿದ್ದು ಒಂದು ಕನ್ನಡ ಸಾಹಿತ್ಯ ಸೇವೆ ಮತ್ತು ಸಾಂಸ್ಕೃತಿಕ ಸೇವೆಯಲ್ಲಿ ಹೆಚ್ಚಿನದಾಗಿ ತೊಡಗಿಸಿಕೊಳ್ಳಲಿ ಅಂತ ಹಾರೈಸ್ತಾ.
ಕನ್ನಡ ಬಂಧುಗಳೇ, ಇವತ್ತು ದ್ವಾರನಕುಂಟೆ ಲಕ್ಷ್ಮಣರವರು ಸಾಹಿತಿಗಳಾಗಿ, ಒಬ್ಬ ಶಿಕ್ಷಕರಾಗಿ, ಒಬ್ಬ ಸಾರ್ವಜನಿಕ ಸೇವಾ ಸೇವೆಯಲ್ಲಿ ತೊಡಗಿಕೊಂಡು ಉತ್ತಮವಾದಂಥ ಸೇವೆ ಮಾಡಿ ಇವತ್ತು ಅವರ ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿದ್ದಾರೆ. ಅವರಿಗೆ ತುಂಬ ಅಭಿನಂದನೆಗಳು. ಜೊತೆಗೆ ಹೇಳ ಹೇಳಬೇಕು ಅಂತಂದರೆ ನಮಗೆ ಎಲ್ಲ ಒಂದು ಕಡೆನೆ ಆ ವೃತ್ತಿನಲ್ಲಿದ್ದರೆ ಇನ್ನೂ ಹೆಚ್ಚಿನ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ ಕೊಟ್ಟು, ಒಂದು ಶಿಕ್ಷಣ ಕೊಟ್ಟು, ಸಂಸ್ಕಾರ ಕೊಟ್ಟು ಇನ್ನೂ ಏನಾದರೂ ಇನ್ನೂ ಮುಂದುವರಿಯಕ್ಕೆ ಮಾ ಪ್ರಯತ್ನ ಮಾಡ್ತಿದ್ರು ಅಂತನಾದರೂ ನಾವು ಭಾವಿಸ್ತಾ, ಆದರೆ ಅವರ ವಯಸ್ಸಿನ ಒಂದು ಆಧಾರದ ಮೇಲೆ ನಿವೃತ್ತಿಯಾಗಿದ್ದಾರೆ. ಎಲ್ಲರಿಗೂ ಇವತ್ತು ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾರೆ ಇವತ್ತು ಎಲ್ಲರಿಗೂ ಅವರ ಒಂದು ವೃತ್ತಿಯಿಂದ. ಹಾಗಾಗಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ನಲ್ಲೂ ಸಹ ಅವರು ಉತ್ತಮವಾದಂಥ ಸೇವೆ ಮಾಡಿ ಕನ್ನಡವನ್ನು ಬಿತ್ತರಿಸಿ ಈ ಒಂದು ಗಡಿನ ಗಡಿ ಭಾಗದಲ್ಲಿ, ದ್ವಾರನಕುಂಟೆ ಗಡಿ ಭಾಗದಲ್ಲಿ ಒಳ್ಳೆ ಉತ್ತಮವಾದಂಥ ಸೇವೆ ಮಾಡಿ ಕನ್ನಡವನ್ನು ಪ್ರಸಿದ್ಧಕ್ಕೆ ಕಾರಣವಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಇವತ್ತೇನು ಇವತ್ತು ಹುಲಿಕುಂಟೆ ಹೋಬಳಿ ಸಾಹಿತ್ಯ ಸಮ್ಮೇಳನ ಮಾಡೋದಕ್ಕೆ ಅವರು ಅವರ ಒಂದು ಕರ್ತವ್ಯ ಇವತ್ತು ನಮಗೆ ಪ್ರೇರೇಪಣೆ ಆಗಿದೆ. ಎಲ್ಲಿ ಎಲ್ಲಿಗೆ ಹೋದ್ರೂ ನಮ್ಮ ಜೊತೆಲಿ ಬಂದು ಏನೇ ಕಾರ್ಯ ಕೆಲಸ ಕಾರ್ಯಗಳು ನಮ್ಮ ಬದಿಗೊತ್ತಿ ನಮ್ಮ ಜೊತೆಲಿ ಬಂದು ಇವತ್ತು ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರೆ ಹುಲಿಕುಂಟೆ ಹೋಬಳಿ ಮಟ್ಟದಲ್ಲಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲ.
ಸಾಹಿತ್ಯ ಸಾಹಿತ್ಯಾಸಕ್ತರೇ, ಇವತ್ತು ಬಹಳ ವಿಶೇಷವಾದ ದಿನ. ಯಾಕಪ್ಪ ಅಂದರೆ ನಾನು ಬಹಳ ಕಿರಿಯ, ಇಲ್ಲಿರ್ತಕ್ಕಂಥ ಎಲ್ಲರಲ್ಲೂ ಸಹ ಬಹಳ ಕಿರಿಯ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಭಾಳಷ್ಟು ಅದ್ರ ಬಗ್ಗೆ ನನಗೇನು ಗೊತ್ತೇ ಇರಲಿಲ್ಲ. ಭಾಳಷ್ಟು ದಿನ ನಾನು ನನ್ನ ನನ್ನೊಟ್ಟಿಗೆ ನಾನು ಒಬ್ಬನೇ ಬರ್ಕೊಂಡಿರ್ತಕ್ಕಂಥವನು. ಅಂಥ ಸಂದರ್ಭದಲ್ಲಿ ನಮಗೆ ಪರಿಚಯ ಆಗಿರ್ತಕ್ಕಂಥವ್ರು ದ್ವಾರನಕುಂಟೆ ಲಕ್ಷ್ಮಣ್ ಸರ್ ಅವರು. ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ವಿವಿಧ ಶಾಲೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೊಟ್ಟು ಇವತ್ತು ನಿವೃತ್ತರಾಗಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಹೋಬಳಿ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಇವತ್ತು ಚಿಕ್ಕದಾಗಿ ಸನ್ಮಾನವನ್ನು ಮಾಡಿದ್ವಿ. ಅವರ ಮುಂದಿನ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆರೋಗ್ಯಕರವಾಗಿರಲಿ, ಮತ್ತೆ ಅವರು ಕನ್ನಡ ಸಾಹಿತ್ಯದಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ಳೋಕ್ಕೆ ಇದೊಂದು ಸದಾವಕಾಶ ಅಂತೇಳಿ ನನ್ನ ಮಾತನ್ನು ಹೇಳ್ತಾ ಅವ್ರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.